ಆತ್ಮೀಯರೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಿನ್ನಿನ ಒಂದು ಎಪಿಸೋಡ್ನೊಳಗೆ ನಿಮಗೊಂದು ಅದ್ಭುತ ಮಾಹಿತಿ ಕೊಟ್ಟಿದ್ದೆ. ಮಿರಾಕ್ಯುಲಸ್ ಮೂಲಿಕಾ ಚಿಕಿತ್ಸೆ ಅಂತ ತಿಳ್ಕೊಂಡು, ಮಿರಾಕ್ಯುಲಸ್ ಮೂಲಿಕಾ ಚಿಕಿತ್ಸೆ ಅಂತ ತಿಳ್ಕೊಂಡು, ಅದು ಡಯಾಬಿಟಿಸು, BP, ದೇಹದ ಅನೇಕ ಭಾಗದ ನೋವುಗಳು, ಈವನ್ ಶುಗರ್, ಕ್ಯಾನ್ಸರ್ ಸಹಿತ ಕೆಲವೊಂದು ಕ್ಯಾನ್ಸರ್, ಅನೇಕ ಕ್ಯಾನ್ಸರ್ಗಳಿದಾವೆ. Bone cancer, blood cancer, uterus cancer ಅವೆಲ್ಲ ಅದಾವೆ, ಥ್ರೋಟ್ ಕ್ಯಾನ್ಸರ್ ಇವೆಲ್ಲ ಅದಾವೆ ಖರೆ. ಬಟ್ ಕೆಲವೊಂದು ಕ್ಯಾನ್ಸರ್ ಚಿಕಿತ್ಸೆಗಳು ಕೂಡ ನಾನು ಈಗ ಏನು ಹೇಳಿದಿಲ್ಲ ಮಿರಾಕ್ಯುಲಸ್ ಟ್ರೀಟ್ಮೆಂಟು ಇದು ಕಮ್ಮಿ ಮಾಡಿದೆ. ಬಟ್ ಒಮ್ಮೊಮ್ಮೆ ನಮ್ಮ ನಮ್ಮ ಗ್ರಹಚಾರವು, ನಮ್ಮ ನಮ್ಮ ಕರ್ಮಗಳು ನಮ್ಮನ್ನು ಯಶಸ್ವಿ ಚಿಕಿತ್ಸೆ ಇದ್ದರೂ ಕೂಡ ಕಡಿಮೆ ಆಗುವಲ್ಲಿ ನಮ್ಮನ್ನು ಅಸಹಾಯಕತೆ ಮಾಡ್ತವೆ, ವಿಫಲತೆ ಕೊಡ್ತಾವೆ. ಅದು ಕೂಡ ಅದಕ್ಕೆ ಅಂಥ ಸಮಯದೊಳಗೆ ಅದು ಆ ಲೇಪವನ್ನು ಮಾಡಿಕೊಂಡು ಪಾದಕ್ಕೆ ಪಾದ ಇಟ್ಕೊಳ್ರಿ ಅಂತಕೊಂಡು ಒಂದು ಚಿಕಿತ್ಸೆಯನ್ನು ಹೇಳಲಾಗಿದೆ. ಇದರ ಜೊತೆಗೆ ಹೊಟ್ಟೆಯೊಳಗೆ ತೋಳೋದು ಒಂದು ಮಿರಾಕ್ಯುಲಸ್ ಡ್ರಿಂಕ್ ಅಂತ ತಿಳ್ಕೊಂಡು, ಮಿರಾಕ್ಯುಲಸ್ ಡ್ರಿಂಕ್ ಅಂತ ತಿಳ್ಕೊಂಡು, ಇದು ವಿಸ್ಮಯಕಾರಿ ಪೇಯರ್, ಇದು ಅದ್ಭುತ ಸಂಜೀವಿನಿ, ಸಾಕ್ಷಾತ್ ಸಂಜೀವಿನಿ. ಅಂಥದ್ದೊಂದು ಸಂಜೀವಿನಿ ಕಷಾಯಂ ಅಂತ ಹೇಳ್ತೀವಿ ನಾವು. ಇದೊಂದು ಪೇಯ. ಇದನ್ನು ಕೂಡ ಅದು ಕುಡಿಸಿದ್ರೆ ಬೆಳಗ್ಗೆ ಇದನ್ನು ಮಾಡಿಕೊಂಡು ಅದನ್ನು ಕಾಲಿಟ್ರಪ್ಪ ಅಂತಂದ್ರೆ ವಾ, ಅದು ಹೇಳೋದೇ ಬೇಡ. ಅದ್ರ ನಿನ್ನೆ ಹೇಳಿದ ಚಿಕಿತ್ಸೆ ಕೂಡ ಇದನ್ನು ಮಾಡಿ ನೋಡಿ. ಖಂಡಿತ ಇದು ನಿಮಗೆ 100ಕ್ಕೆ 100 ಯಶಸ್ವಿ ಚಿಕಿತ್ಸೆಯನ್ನು ಕೊಡ್ತದೆ. ನಾನು ಫ್ರೀ ಹೇಳಿ ತನಕ ಹೇಳ್ತಾ ಇದ್ದೀನಿ ಅಂತಕೊಂಡು ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಇದು ಲಕ್ಷ ಕೊಟ್ಟರೂ ಸಿಗದಂಥ ಒಂದು ಚಿಕಿತ್ಸಾತ್ಮಕ ವಿಧಾನದ. ಏನು ಮಾಡಬೇಕು ಮತ್ತೆ ನೆನಪಿಡಿ, ಮತ್ತೆ ನೀವು ಕೇಳೋದು ಬೇಕಾಗಿಲ್ಲ. ಇದನ್ನು ಸ್ಕ್ರೀನ್ ಮೇಲೆ ಹಾಕ್ರಿ, ಒಂದು ಬರೆದು ತೋರಿಸ್ರಿ, ಅವು ಏನು ಎಂತು ಕೇಳಬೇಡ್ರಿ. ಹೇಳೋದನ್ನು ಸ್ಪಷ್ಟವಾಗಿ ಕೇಳ್ರಿ ಮೊದಲು. ಏನು ಮಾಡಬೇಕು? 2 ಮಾವಿನ ಎಲೆ, 2 ಪೇರ್ಲೆ ಎಲೆ, ಒಂದು 4-5 ಕಡ್ಡಿಯಷ್ಟು ನುಗ್ಗೆ ಸೊಪ್ಪು, ಹೌದಾ, ನುಗ್ಗೆ ಸೊಪ್ಪು. ಆನಂತರ ಒಂದಿಷ್ಟು ಅರಳೆ ಎಲೆ, ಬೇವಿನ ಒಂದಿಷ್ಟು ಅರಳೆ ಎಲೆ ಅಂದರೆ ಎಷ್ಟು ಅಂತ ಕೇಳ್ತೀರಿ ಮತ್ತೆ ನೀವು, 5. ಎಲ್ಲ 5-5 ಮಾಡಿ.
5 ಪೇರ್ಲೆ ಎಲೆ, 5 ಮಾವಿನ ಎಲೆ, 2 ಬದಲಿ 5 ಮಾಡಿಬಿಡಿ ಅಥವಾ 2-2 ಮಾಡಿ, ನಿಮ್ಗೆ ಇಷ್ಟ ಅದು. ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋಬೇಕಂತಂದ್ರೆ 5, ಇಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿ ಇರಲಪ್ಪ ಅಂದರೆ 2, ಹೌದಾ? ಸ್ವಲ್ಪ ನುಗ್ಗೆ, ಪೇರು 2ರಿಂದ 5 ಎಲೆ, ಮಾವು 2ರಿಂದ 5 ಎಲೆ, ಬಿಲ್ವ 5ರಿಂದ ಅಂದರೆ ಪತ್ರಿ, ಬಿಲ್ವ 5ರಿಂದ 2ರಿಂದ 5 ಎಲೆ, ಬೇವು 2ರಿಂದ 5 ಎಲೆ, ಹೌದಾ? ಮಧುನಾಶಿನಿ ಅಂತ ತಿಳ್ಕೊಂಡು ಸಿಗ್ತದೆ, ಅದು ಸಿಕ್ಕರೆ ಅದನ್ನು ಹಾಕಿ, ಇಲ್ಲದಿದ್ದರೆ ಬೇಕಾಗಿಲ್ಲ. ಮಧುನಾಶಿನಿ ಸಿಕ್ಕರೆ 2 ಎಲೆ, ಹೌದಾ? ಪೇರು, ಬೇವು, ಅರಳೆ, ನುಗ್ಗೆ, ಪತ್ರಿ, ಗರಿಕೆ, ಇವೆಷ್ಟನ್ನು 2ರಿಂದ 5 ಎಲೆ ಹಾಕಿ 1 ಗ್ಲಾಸ್ ನೀರಿನೊಳಗೆ ಅಥವಾ 2 ಗ್ಲಾಸ್ ನೀರು ಹಾಕಿ ಕುದಿಸಿ ಅದು 4 ಭಾಗ, 3 ಭಾಗ ಆವಿಯಾಗಿ ಹೋಗಬೇಕು. ಒಂದು ಭಾಗ ಉಳಿದಾಗ ಚೆನ್ನಾಗಿ ಸೋಸಿ ಅದರೊಳಗೆ ಇಷ್ಟೇ ಅರಿಶಿನ ಪುಡಿ, ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದಿಷ್ಟು ಜೇನುತುಪ್ಪ ಸೇರಿಸಿ ಕುಡಿದು ಬಿಡಿ. ಸರ್ವರೋಗ ಸಂಜೀವಿನಿ ಕಷಾಯಂ ಇದು. ಸರ್ವರೋಗ ಸಂಜೀವಿನಿ ಕಷಾಯಂ. ಇದಕ್ಕೆ ಎರಡು ಮಾತಿಲ್ಲ ರೀ. ನಮ್ಮ ಹುಡುಗನಿಗೆ ಜ್ವರ ಬೇಗ ಕಮ್ಮಿ ಆಗ್ತಾಯಿಲ್ಲ, ಬಾರಿ ಬಾರಿ ಜ್ವರ ಬರ್ತಾಯಿದೆ, ಬಾರಿ ಬಾರಿಗೂ ಅದಕ್ಕೆ ಅವ್ನಿಗೆ ತೊಂದರೆ ಬರ್ತಾಯಿದೆ, ಯಾಕೋ ಸದಾ ಮೈ ಬೆಚ್ಚಗಿರ್ತದೆ, ಇಂಥವು ಅನೇಕ ಹೇಳ್ತಿರಲ್ಲ, ಇದನ್ನು ಕೊಟ್ಟು ನೋಡಿ. ಆದರೆ 100ಕ್ಕೆ 110ರಷ್ಟು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಒಮ್ಮೊಮ್ಮೆ ಆದರೆ ಅದಕ್ಕೆ ನೀವೇ ಜವಾಬ್ದಾರರು. ಕಾಳಜಿಯಿಂದ ಕೊಡಿ, ಸ್ವಲ್ಪ ಅವರನ್ನು ಅಬ್ಸರ್ವ್ ಮಾಡ್ಕೊತ ಅದನ್ನು ಕೊಡಿ. ಪ್ರಾರಂಭದಲ್ಲಿ ಅವರ ದೇಹ ಒಗ್ಗಲಿಕ್ಕಿಲ್ಲ ಈ ಕಷಾಯಕ್ಕೆ. ಏನಾದರೂ ಅಡ್ಡ ಪರಿಣಾಮಗಳಾಗ್ತವ ನೋಡ್ಕೊರಿ, ಇಮಿಡಿಯೇಟ್ಲಿ ಮತ್ತೆ ವೈದ್ಯಕೀಯ ಸಹಾಯ ತಗೋರಿ. ಎಲ್ಲವನ್ನೂ ಇದರಿಂದಲೇ ಆಗಬೇಕಂತಿಲ್ಲ. ನಾನು ಹೇಳೋದು 100ಕ್ಕೆ 100ರಷ್ಟು ಅತ್ಯಂತ ಫಲಪ್ರದವಾಗಿದ್ದು ಯಶಸ್ವಿ ಚಿಕಿತ್ಸೆ ಉಳ್ಳದ್ದು. ಆದರೆ ಒಮ್ಮೊಮ್ಮೆ ನಮ್ಮ ನಸೀಬಕ್ಕೆ ಒಬ್ಬರಿಗೆ ಅಡ್ಡ ಪರಿಣಾಮ ಆಗ್ತದೆ. ಆದ ಕಾರಣ ಎಚ್ಚರಿಕೆಯಿಂದ ಕೊಡ್ರಿ. 2-3 ದಿವಸ ಅಡ್ಡ ಪರಿಣಾಮ ಕಾಣಿಸ್ಬೋದು. ಒಮ್ಮೆ ಸೆಟ್ಲ್ ಆತಿಲ್ಲೋ ಇದರಂಥ ಔಷಧಿ ಮತ್ತೊಂದಿಲ್ಲ. ಕಾರಣ ಇದನ್ನೂ ಮಾಡಿ ಮಾಡಿ ನಿಮ್ಗೆ ಒಳ್ಳೆಯದಾದರೆ ಹೇಳಿ, ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರಿ. ಒಳ್ಳೆಯದನ್ನು ಹೇಳ್ಕೊಳ್ಳಿಕ್ಕೆ ತೊಂದರೆ ಏನದ ನಿಮಗೆ? ಮತ್ತು ನಿಮ್ಮ ಕಡೆಯಿಂದ ಪುಕ್ಕಟೆ ತೊಗೋಬಾರ್ದು ಅಂತ ಎಷ್ಟು ಮಂದಿ ಕೇಳ್ತಾರೆ. ಹಂಗೆ ಮನಸ್ಸಿದ್ದವರು ನಿಮ್ಗೆ ತಿಳಿದಷ್ಟು ಹಾಕ್ರಿ. ಗುರುದಕ್ಷಿಣೆಯ ಮೂಲಕ, ಗುರುದಕ್ಷಿಣೆಯ ರೂಪದೊಳಗೆ ಆಶ್ರಮಕ್ಕೆ ಸಹಾಯ ಮಾಡಿ.
ಫೋನ್ಪೇ ಮೂಲಕ ತಾವು ಸಹಾಯ ಮಾಡಬಹುದಾಗಿದೆ. ನಾನು ಕೇಳಲಿಕ್ಕೆ ಹೋಗಬೇಡಿ, ಅದು ನಿಮ್ಮ ಇಷ್ಟ, ನಿಮಗೆ ಬಿಟ್ಟುಕೊಟ್ಟದ್ದು. ನಾನಂತೂ ನಿಮ್ಮಿಂದ ಏನೂ ಅಪೇಕ್ಷೆ ಪಡದೆ, ಏನೂ ಅಪೇಕ್ಷಿಸದೆ ನಾನು ನಿಮಗೆ ಇಂಥದ್ದೊಂದು ಅದ್ಭುತ ಒಂದು ವಿಷಯವನ್ನು, ಚಿಕಿತ್ಸೆಯನ್ನು ಹೇಳಿಟ್ಟಿದ್ದೀನಿ. ಹೇಗೆ ತೊಗೊತೀರೋ ನಿಮಗೆ ಬಿಟ್ಟುಕೊಟ್ಟದ್ದು. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಅದು ನಿನ್ನೆ ಹೇಳಿದ್ದನ್ನು ಅದು ಹೊರ ಚಿಕಿತ್ಸೆ, ಇದು ಒಳ ಚಿಕಿತ್ಸೆ. ಇವೆರಡನ್ನು ಮಾಡ್ತೀರಾ, ಮಾಡಿ ನೋಡಿ ಅನುಭವಿಸಿ. ಖುಷಿ ಆದರೆ ನನಗೆ ತಿಳಿಸಿ, ನನಗೆ ಎರಡು ಪಟ್ಟು ಖುಷಿ ಆಗ್ತದೆ. ಶ್ರೀ ಗುರುದೇವ್.